ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಜೆ ಸೆಟ್ ಅಂದರೆ ಜಮ್ಮು ಕಾಶ್ಮೀರ ಸೆಟ್ಟು ಮತ್ತು ಎಮ್ ಸೆಟ್ ಅಂದರೆ ಮಹಾರಾಷ್ಟ್ರ ಸೆಟ್ಟನ್ನು ಕಾಲ್ ಮಾಡಿದ್ದಾರೆ. ಈ ಇದರೊಂದಿಗೆ ನಮ್ಮ ರಾಜ್ಯದ ಕೆ ಸೆಟ್ಟನ್ನು ಯಾವಾಗ ಕಾಲ್ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಹೇಳ್ತಾ ಬರ್ತಂತೆ. ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆ ಸೆಟ್ನ ಗುಂಪು ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದವರು ಜಾಯಿನ್ ಆಗ್ಬೋದು. ಮ್, ಆದ್ಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಈ ರಾಜ್ಯವಾರು ಕೆ ಸೆಟ್ಗಳು ನಡೀತಾ ಇರ್ತವೆ. ಸುಮಾರು ಎಷ್ಟು ರಾಜ್ಯಗಳಿದಾವಲ್ಲ, ಎಲ್ಲ ರಾಜ್ಯಗಳು ತಮ್ಮ ತಮ್ಮ ಕೆ ಸೆಟ್ ಪರೀಕ್ಷೆಯನ್ನು ಮಾಡ್ತಾ ಹೋಗ್ತಾವೆ. ಅವರ ಆ ರಾಜ್ಯದಲ್ಲಿ ಕಾಲ್ ಫಾರ್ ಮಾಡಿದಾಗ ಆ ರಾಜ್ಯದ ಕೆ ಸೆಟ್ ಪಾಸ್ ಆದರೆ ಒಂದು ಆ ರಾಜ್ಯದಲ್ಲಿ ಅರ್ಜಿಯನ್ನು ಹಾಕ್ಬೋದು. ಇದನ್ನು ಬಿಟ್ಟರೆ ನೀವು ನೆಟ್ ಪಾಸ್ ಆದವರು ಸಹಿತ ಅಲ್ಲಿ ಅರ್ಜಿ ಹಾಕ್ಬೋದು. ಹೀಗಾಗಿ ನೆಟ್ ಪಾಸ್ ಆದವರು ಆ, ನೀವು ಆ ರಾಜ್ಯದ ಕೆ ಸೆಟ್ ಬರೆಯುವಂಥ ಅವಶ್ಯಕತೆ ಇರೋದಿಲ್ಲ. ಆ, ಈಗ ಜಮ್ಮು ಕಾಶ್ಮೀರ ಮತ್ತು ಕ ಮಹಾರಾಷ್ಟ್ರದ ಒಂದು ಕೆ ಸೆಟನ್ನು ಕಾಲ್ ಮಾಡಿದ್ದಾರೆ. ಯಾರಾದರೂ ಇಂಟ್ರೆಸ್ಟ್ ಇದ್ದವರು ಹೋಗಿ ಬರಿತೀನಿ ಅಂತವರು ಭಾಳ ಜನ ಬರೀತಾರೆ. ಆ, ಬರೆಯೋರಂಥವ್ರು ಬರಿಬೋದು. ಕಾಲ್ ಮಾಡಿದ್ದಾರೆ. ಯಾವ ಡೇಟ್ ಮೂರು ಎರಡರಿಂದ ಸ್ಟಾರ್ಟ್ ಆಗುತ್ತೆ, ಲಾಸ್ಟ್ ಡೇಟು ಒಂಬತ್ತು ಎರಡಕ್ಕೆ ಅಂತ ಕೊಟ್ಟಿದ್ದಾರೆ. ಆನ್ಲೈನ್ ಅಪ್ಲಿಕೇಶನ್ ರೀಓಪನಿಂಗ್ ಅಂತ ಕೊಟ್ಟಿದ್ದಾರೆ with fee. Okay, next examinations ಇಪ್ಪತ್ತೇಳು ನಾಲ್ಕು ಅಂದರೆ ಫೆಬ್ರವರಿ ಏಪ್ರಿಲಲ್ಲಿ ಆಲ್ಮೋಸ್ಟ್ ಆಗಿ ಎಕ್ಸಾಮ್ ಮಾಡ್ತಾರೆ. ಆ, ಈ ವರ್ಷದ ಒಂದು ಎಕ್ಸಾಮಿನೇಷನ್ ಮಾಡ್ತಾ ಬರ್ತಾರೆ. ಅದೇ ರೀತಿ ಮಹಾರಾಷ್ಟ್ರ ಕೆ ಸೆಟ್ಟನ್ನು ಸಹಿತ ಕಾಲ್ ಮಾಡಿದ್ದಾರೆ. ಇಲ್ಲಿ ಅವರು ಒ ಎಮ್ ಆರ್ ಬೇಸ್ ಅಂತ ಕೊಡ್ತಾರೆ. ಇಲ್ಲಿ ಒ ಎಮ್ ಆರ್ ಬೇಸು ಹದಿನಾಲ್ಕು ಜೂನ್ ಎರಡು ಸಾವಿರದ ಇಪ್ಪತ್ತ ಐದು ಅಂತ ಕೊಡ್ತಾರೆ. ಓಕೆ, ಹದಿನೈದು ಜೂನ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆ ಒಂದು ಕೆ ಸೆಟ್ ಎಕ್ಸಾಮ್ ಮಹಾರಾಷ್ಟ್ರದಿರುತ್ತೆ. ನಿಯರೆಸ್ಟ್ ಇದ್ದವ್ರು ಹೋಗಿ ಬರಿಬೋದು. ಆ ನಮ್ಮ ರಾಜ್ಯದ ಒಂದು ಕೆ ಸೆಟ್ಟನ್ನು ಯಾವಾಗ ಕಾಲ್ ಮಾಡ್ತಾರೆ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಈಗ ಪ್ರೆಸೆಂಟ್ಲಿ ರೀಸೆಂಟಾಗಿಯೇ ಕೆ ಸೆಟ್ ಎಕ್ಸಾಮ್ ಆಗಿರೋದ್ರಿಂದ ಲಾಸ್ಟ್ ಮೂವತ್ತೊಂದಕ್ಕೆ ಎಲ್ಲ ರೀತಿಯಾದಂಥ ವೆರಿಫಿಕೇಷನನ್ನು ಮುಗಿಸ್ತಾರೆ. ನಂತರದಲ್ಲಿ ಆಲ್ಮೋಸ್ಟ್ ಆಗಿ ಮಾರ್ಚಲ್ಲಿ ಅಥವಾ ಏಪ್ರಿಲಲ್ಲಿ, ಓಕೆ, ಅಧಿಸೂಚನೆಯನ್ನು ಕೊಡ್ಬೋದು. ಕೊಟ್ಟರೆ ಹೇಳಲಿಕ್ಕೆ ಬರೋದಿಲ್ಲ, ಯಾಕಂದರೆ ಕೆ ಎದವರು ಒಂದೊಂದು ಸರಿ ಸ್ಪೀಡಾಗಿ ಮಾಡ್ತಾರೆ, ಒಂದೊಂದು ಸರಿ ಡಿಲೇ ಮಾಡಿದರೆ ಡಿಲೇ ಮಾಡಿಬಿಡ್ತಾರೆ. ಪ್ರೆಸೆಂಟ್ಲಿ ಯಾವುದೇ ರೀತಿಯಾದಂಥ ಕೌನ್ಸ್ಲಿಂಗು ಅಲ್ಲಿ ನಡೀತಾ ಇಲ್ಲ. ಆ, ಹೀಗಾಗಿ ಮೋಸ್ಟ್ಲಿ ನನಗನ್ಸುತ್ತೆ ಒಂದು ಏಪ್ರಿಲ್ ಮೇದಲ್ಲಿ ಒಂದು ಕಾಲ್ ಮಾಡ್ಬೋದು. ಏಪ್ರಿಲ್ ಮೇದಲ್ಲಿ ಕಾಲ್ ಮಾಡಿಕೊಂಡು ಒಂದು ಆಗಸ್ಟ್ ಸೆಪ್ಟೆಂಬರಲ್ಲಿ ಎಕ್ಸಾಮ್ ಮಾಡಿಕೊಂಡು ನೆಕ್ಸ್ಟ್ ನವಂಬರ್ ಡಿಸೆಂಬರಲ್ಲಿ ಈ ರೀತಿ ರಿಸಲ್ಟ್ ಬಿಟ್ಕೊಂಡು ಸಪ್ ಸರ್ಟಿಫಿಕೇಟ್ ಕೊಡುವಂಥ ಒಂದು ಪ್ರೊಸೆಸ್ ಇದೆ. ಅಲ್ಲಿಯೂ ಸಹಿತ ಹೇಳಿ ಮಾತಾಡ್ತಿದ್ದಾರಂತೆ, ಒಂದು ವರ್ಷದ ಒಳಗೆ ಈ ಒಂದು ಪ್ರಕ್ರಿಯೆ ಮುಗಿಸೋದು. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಕ್ರಿಯೆ ಫೆಬ್ರವರಿ ಆ, ಜನವರಿ ಫೆಬ್ರವರಿವರೆಗೂ ಬಂತು. ಈ ವರ್ಷ ಆ, ಜನವರಿಯಲ್ಲೇ ಶ ಏನು ಸ್ಟಾರ್ಟ್ ಆದಂಥ ಒಂದು ಪ್ರಕ್ರಿಯೆ ಡಿಸೆಂಬರ್ ಒಳಗೆ ಮುಗಿಸ್ಬೇಕು ಅನ್ನುವಂಥ ಒಂದು ಡಿಸ್ಕಷನ್ ನಡೀತಾ ಇದೆ ಅಂತ. ಹೀಗಾಗಿ ಏನೇ ಆಗಲಿ, ಎರಡು ಸಾವಿರದ ಇಪ್ಪತ್ತೈದರ ಕೆ ಸೆಟ್ ರಿಸಲ್ಟ್ ವಿತ್ ಸರ್ಟಿಫಿಕೇಟನ್ನು ಕೆ ಎದವರು ಈ ವರ್ಷ ಡಿಸೆಂಬರ್ ಒಳಗೆ ಕೊಡ್ತಾರೆ. ಹೀಗಾಗಿ ಇದು ನೋಟಿಫಿಕೇಷನನ್ನು ನನಗನ್ಸಿದ ಮಟ್ಟಿಗೆ ಏಪ್ರಿಲ್ ಮೇದಲ್ಲಿ ನೋಟಿಫಿಕೇಷನ್ ಕೊಟ್ಟು ನೆಕ್ಸ್ಟ್ ಒಂದು ಎರಡು ತಿಂಗಳು ಟೈಮ್ ಕೊಡ್ತಾರೆ. ಆಗಸ್ಟ್ ಆ, ಮ್, ಸೆಪ್ಟೆಂಬರ್ದಲ್ಲಿ ಎಕ್ಸಾಮ್ ಮಾಡಿಕೊಂಡು ನೆಕ್ಸ್ಟು ಅಕ್ಟೋಬರ್, ನವಂಬರ್, ಡಿಸೆಂಬರ್ ಈ ಮೂರು ತಿಂಗಳೊಳಗಾಗಿ ಅವ್ರೇನು ಮಾಡ್ತಾರೆ, ರಿಸಲ್ಟು, ಕಟ್ ಆಫು, ತಾತ್ಕಾಲಿಕ ಆಯ್ಕೆ ಪಟ್ಟಿ ಮತ್ತು ಸರ್ಟಿಫಿಕೇಟನ್ನು ಕೊಡ್ತಾ ಬರ್ತಾರೆ. Okay, thank you.